ಅಧಿವೇಶನದಲ್ಲಿ ಮಕ್ಕಳ ಖಿನ್ನತೆ ಬಗ್ಗೆ ಮಾತನಾಡಿದ ಕಿಶೋರ್ ಕುಮಾರ್ ಪುತ್ತೂರು, ಪೋಷಕರ ಅತಿಯಾದ ನಿರೀಕ್ಷೆಯೇ ಇದಕ್ಕೆ ಪ್ರಮುಖ ಕಾರಣ. ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಫಸ್ಟ್ ರ್ಯಾಂಕ್ ಪಡೆಯಬೇಕು ಎಂಬ ಪೋಷಕರ ತೀವ್ರ ಮನೋಭಾವದ ಕಾರಣದಿಂದ ಮಕ್ಕಳು ಭಾರಿ ಒತ್ತಡ ಅನುಭವಿಸುತ್ತಿದ್ದಾರೆ. ಇದಲ್ಲದೆ ಸಮಾಜ ಪೋಷಕರ ಆರ್ಥಿಕ ಸ್ಥಿತಿಯನ್ನ ನೋಡಿ ಮಕ್ಕಳನ್ನು ತೀರಾ ಬೇರೆ ದೃಷ್ಟಿಕೋನದಲ್ಲಿ ನೋಡುವುದು ಒಂದು ಪ್ರಮುಖ ಕಾರಣವಾಗಿದೆ ಎಂದರು. ಇಂದಿನ ಪೀಳಿಗೆ ಹೆಚ್ಚಿನ ಸಮಯವನ್ನ ಮೊಬೈಲ್, ಟಿವಿ, ಇಂಟರ್ನೆಟ್ಗಳಲ್ಲಿ ಕಳೆಯುತ್ತಿದ್ದು ಹೊರಾಂಗಣ ಆಟಗಳತ್ತ ಆಸಕ್ತಿ ತೋರುತ್ತಿಲ್ಲ. ಇದರಿಂದ ಖಿನ್ನತೆ ಮತ್ತು ಮಾನಸಿಕ ಒತ್ತಡ ಹೆಚ್ಚಾಗಿದೆ. ಶಾಲೆಗಳಲ್ಲಿ ಕ್ರೀಡೆಗೆ ಕಡ್ಡಾಯವಾಗಿ ಸಮಯ ಮೀಸಲಿಡಬೇಕು. ಕ್ರೀಡೆ ಮಕ್ಕಳಲ್ಲಿ ಶಾರೀರಿಕ ಹಾಗೂ ಮಾನಸಿಕ ದೃಢತೆ ಮೂಡಿಸುವುದರೊಂದಿಗೆ ಅವರನ್ನು ರಾಷ್ಟ್ರೀಯ ಸೇವೆಗಳತ್ತ ಮುನ್ನಡೆಸುವ ಸಾಮರ್ಥ್ಯವನ್ನು ಬೆಳೆಸುತ್ತದೆ ಎಂದರು. ಮಕ್ಕಳಲ್ಲಿ ಜಾತಿ, ಭಾಷೆ, ಸಮುದಾಯದ ವ್ಯತ್ಯಾಸವನ್ನ ಕಡಿಮೆ ಮಾಡಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಮ್ಮಿಕೊಳ್ಳುವ ಶಿಬಿರಗಳಲ್ಲಿ ಹಾರಣ್ಣ ತೂರಣ್ಣ ಎಂಬಂತಹ ಆಟಗಳ ಮೂಲಕ ಮಕ್ಕಳಲ್ಲಿ ಸಮಾನತೆ, ಸಹಕಾರದ ಮನೋಭಾವವನ್ನು ಬೆಳೆಸುವ ಕೆಲಸ ನಡೆಯುತ್ತಿದೆ. ಇದನ್ನು ಎಲ್ಲೆಡೆ ಪ್ರಚಾರ ಮಾಡಬೇಕಿದೆ ಎಂದರು.
ಅಂದ್ರು ಸಮಾನತೆ ಬೇಕಾ? ಸಮಾನತೆ ಯಾವ ರೀತಿ ಅಂದ್ರೆ ಆಟ ಆಡಿದಾಗ ಸಿಗ್ತದೆ ಗುರುಗಳೇ. ಯಾವ ರೀತಿ ಆಟ ಆಡಿ ಸಿಗ್ತದೆ ಅಂದ್ರೆ ಅಲ್ಲಿ ನಾವು ಆಟ ಆಟದಲ್ಲಿ ಯಾವುದೇ ರೀತಿಯ ಜಾತಿ, ಮತ, ಭೇದ ಯಾವುದನ್ನು ನೋಡುವುದಿಲ್ಲ. ಸಂಘದಲ್ಲಿ ಒಂದು ಆಟ ಉಂಟು, ಹಾರಣ್ಣ ತೂರಣ್ಣ ಅಂತ ಹತ್ತತ್ತು ಜನ ಆ ಕಡೆ ಈ ಕಡೆ ನಿಂತಿರ್ತಾರೆ. ಒಬ್ಬನ ಹೆಗಲ ಮೇಲೆ ಹಾರಬೇಕು, ಇನ್ನೊಬ್ಬನ ಕಾಲ್ನಡಿ ಓಡಬೇಕು. ಆಗ ಸಮಾನತೆ ಬರ್ತದೆ, ಆಟದಿಂದ ಸಮಾನತೆ ಬರ್ತದೆ. ಕಬಡ್ಡಿ ಆಟದಲ್ಲಿ ಎದುರುಗಡೆ ಏಳು ಜನ ಇದ್ರೆ ಈ ಕಡೆ ಒಬ್ಬ ಇದ್ರು ಕೂಡ ಅಲ್ಲಿ ಹೋಗಿ ಅಷ್ಟು ಜನ ಔಟ್ ಮಾಡಿ ಬಂದಾಗ ಅವನ ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ. ಆಗ ಆ ಮಗು ಜಾಸ್ತಿಯಾಗಿ ಬದುಕಲಿ ಅಂದ್ರೆ ಜೀವನದಲ್ಲಿ ಒಂದು ಉತ್ತಮ ಪ್ರಜೆಯಾಗಿ ಬದುಕಲಿ ಬದುಕಲಿಕ್ಕೆ ಸಾಧ್ಯತೆ ಉಂಟು. ಯಾವ ರೀತಿ ಪರಮ ವೈಭವನ್ನೇ ತುಮೆ ತತ್ಸ್ವರಾಷ್ಟ್ರ, ನಾವು ತಾಯಿ ಭಾರತಿಯನ್ನು ಇನ್ನೊಮ್ಮೆ ಪರಮ ವೈಭವ ಸ್ಥಿತಿ ಕೊಂಡೋಗ್ಲಿಕ್ಕೆ ಕಾರಣ ನಾವೆಲ್ಲರೂ ರಾಷ್ಟ್ರಕ್ಕೋಸ್ಕರ ಬದುಕಿದ ಆಗ್ಲಿಕ್ಕೆ ಸಾಧ್ಯತೆ ಉಂಟು.